ಅಂದರೆ ನಿನ್ನ ದೇಹ, ಪ್ರಾಣ ಅಂದರೆ ನಿನ್ನೊಳಗಿರುವ ದೇವರು. ಧರ್ಮ ಅಂದರೆ ನಿನ್ನ ದೇಹವೇ ನಿನ್ನ ಧರ್ಮ, ಪ್ರಾಣವೇ ನಿನ್ನ ದೇವರು. ಪ್ರಾಣ ಹೋಯಿತು ಅಂದ್ರೆ ಹೋಯ್ತು, ದೇಹ ಹಾಳಾಯಿತು ಅಂದರೆ ಹಾಳಾಯಿತು. ಅಧ್ಯಾತ್ಮ ಅನ್ನತಕ್ಕಂಥ ಶಬ್ದ ಇದೆಯಲ್ರಿ, ಇದನ್ನು ಸರಿಯಾಗಿ ಅರ್ಥೈಸ್ಬೇಕು ಈ ಸಮಾಜದೊಳಗಡೆ. ಬಹಳ ಜನ ಅಧ್ಯಾತ್ಮ ಅಂದ್ರೆ ಏನು ಅಂತಂದ್ರೆ, ಹಾಂ ಬಾ ನಿನ್ನ ಆತ್ಮ ಏನಾಗಿದೆ ಹೇಳು, ಹಾಂ ಕೂತ್ಕೋ, ಕಣ್ಣು ಮುಚ್ಕೋ, ಹ್ಞೂ ಮುಚ್ಕೊಂಡೆ, ಕಾಣ್ತಾ ಇದೆಯಾ, ಹ್ಞೂ ಕಾಣ್ತಾ ಇದೆಯಾ, ನೋಡಿದ್ಯಾ, ನೋಡಿದೆ, ಏನು ನೋಡಿದ್ಯೋ ಗಳಗಂಟಿ, ಏನು ನೋಡಿದೆ ಹೇಳು, ಅದೇನಷ್ಟು ಸುಲಭ ಏನೋ ಲೈಟ್ ತೋರ್ಸಕ್ಕೆ? ಹೆಂಗೆ ಹೋಗಿ ಸಿಕ್ಕಾಕೊಳ್ತೇವಂದ್ರ, ಬಡ ಪಶು ಪಂಕದಲ್ಲಿ ಬಿದ್ದಡೆ ಕಾಲ ಬಡಿಯುವುದಲ್ಲದೆ ಬೇರೆ ಗತಿ ಉಂಟೇ ಅಯ್ಯ. ಶಿವ ಶಿವ ಹೋದರೆ ಹೋದನಯ್ಯ, ನಿಮ್ಮ ಮನದತ್ತಲೆನ್ನ ತೆಗೆಯಯ್ಯ. ಪಶುವು ನಾನು, ಪಶುಪತಿ ನೀನು, ತುಡುಗುಡಿ ಎಂದು ಎನ್ನ ಹಿಡಿದು ಒಡೆದು ಬಳಿಯದ ಮುನ್ನ ಒಡೆಯ ನಿಮ್ಮ ಬಯ್ಯದಂತೆ ಮಾನಿಸು ಕೂಡಲ ಸಂಗಮ ದೇವ. ಇದು ಭಾಳ ವೀಕ್ ನಿಮ್ಮಲ್ರಿ ನೀವೆಲ್ಲ. ಆಕಳು ಮೇಯಕ್ಕೆ ಹೋಗ್ತದ್ರಿ. ಮೇಯಕ್ಕೆ ಹೋದಾಗ ಆಕಳೇನು ಮಾಡ್ತದ, ಹಸ್ರು ಕಂಡು ಬಾಯಿ ಹಾಕಕ್ಕೆ ಹೋಗ್ತದ್ರಿ. ಹಸ್ರು ಕಂಡು ಬಾಯಿ ಹಾಕ್ಲಿಕ್ಕೆ ಹೋದಾಗ ಹಸ್ರನ್ನ ಕೆಳಗಡೆ ಕೆಸರದಂತ ಆಕಳಿಗೆ ಗೊತ್ತಿಲ್ಲ. ಯಾವುದಕ್ಕ ಆಕಳಿಗೆ ಗೊತ್ತಾಗೋದಿಲ್ಲ, ಆಕಳಿಗೆ ತಿಳಿಯೋದಿಲ್ಲ ಕೆಳಗಡೆ ಕೆಸರದ ಅಂತ. ಹಸರನ್ನ ಮೇಲಿಕ್ಕೆ ಹೋಗಿ ಬಾಯಿ ಹಾಕಕ್ಕೆ ಹೋಗಿ ಕೆಸರು ಒಳಗೆ ಬಿದ್ದು ನಾಲಿಗೆ ಹೊರಗೆ ಬಿಟ್ಕೊಂಡು ಕಣ್ಣು ಹೊರಗೆ ಬಿಟ್ಕೊಂಡು ಲಪ್ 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 ಅಂತ ಕುಂತಿರ್ತದೆ. ಬಡ ಪಶು ಪಂಕದಲ್ಲಿ ಬಿದ್ದಡೆ ಕಾಲ ಬಡಿಯುವುದಲ್ಲದೆ, ಬಡ ಪಶು ಪಂಕದಲ್ಲಿ ಬಿದ್ದಡೆ ಕಾಲ ಬಡಿಯುವುದಲ್ಲದೆ ಬೇರೆ ಗತಿ ಉಂಟೆ ಅಯ್ಯ ಎಂತ ಮಾತು ನೋಡ್ರಿ. ಶಿವ ಶಿವ ಹೋದರೆ ಹೋದನೆಯ, ನಿಮ್ಮ ಮನದತ್ತಲೆನ್ನೆ ತೆಗೆಯಯ್ಯ. ಪಶುವು ನಾನು, ಪಶುಪತಿ ನೀನು, ತುಡುಗಣಿ ಎಂದು ಹಿಡಿದು ಒಡೆದು ಬೈಯದ ಮುನ್ನ ಒಡೆಯ ನಿಮ್ಮ ಬೈಯದಂತೆ ಮಾಣಿಸು ಕೂಡಲ ಸಂಗಮ ದೇವ. ಆಕಳುಗಳು ಹೋಗ್ಬಿಡ್ತಾವ್ರಿ ಮೇಯಕ್ಕ, ಹೋಗ್ತಾವ್ರಿ ಅವು, ಹೋಗೇ ಬಿಡ್ತಾವ್ರಿ ಅವು. ಅವು ಹೋಗ್ತಾವಂದ್ರೆ ಹಂಗಿಂಗ್ ಹೋಗೋದಿಲ್ಲ ಇದು. ಈ ಮನಸ್ಸು ಅಂತಿಂತದಲ್ಲ, ಆತ್ಮ ಮುಕ್ತಿ ಸಿಗೋದಿಲ್ಲ. ಒಂದು ಮೊಲಕ್ಕೆ ಒಂಬತ್ತು ನಾಯಿ ಬಿಟ್ಟಂತೆ. ಎನ್ನ ಬಿಡು ತನ್ನ ಬಿಡು ಎಂಬುದು ಕಾಯ ವಿಕಾರ, ಎನ್ನ ಬಿಡು ತನ್ನ ಬಿಡು ಎಂಬುದು ಮನೋವಿಕಾರ. ಕರ್ಣೇಂದ್ರಿಯಗಳ ಸೊಣಗ ಮುಟ್ಟದ ಮುನ್ನ ಮನನೈದುಗೆ ನಿಮ್ಮ ಕೂಡಲ ಸಂಗಮ ದೇವ ಅಂತ. ಒಂದು ಮೊಲಕ್ಕೆ ಒಂಬತ್ತು ನಾಯಿ ಬಿಟ್ಟವಂತ. ಒಂದು ಮೊಲಕ್ಕೆ ಒಂಬತ್ತು ನಾಯಿ ಬೇಕೇನಪ್ಪ?
ಹಾಂ, ಒಂದು ಮೊಲಕ್ಕೆ ಒಂಬತ್ತು ನಾಯಿ ಬೇಕಾ? ಒಂಬತ್ತು ನಾಯಿ ಬೇಡ, ಒಂದೇ ನಾಯಿ ಸಾಕು. ಬಸವಣ್ಣ ಎಷ್ಟು ಚೆನ್ನಾಗಿ ಹೇಳ್ತಾರೆ, ಒಂದು ಮೊಲಕ್ಕೆ ಒಂಬತ್ತು ನಾಯಿ ಸಿಕ್ಕಾಕೊಂಡ್ಬಿಟ್ಟದಂತಲ್ಲ, ಒಂಬತ್ತು ನಾಯಿ. ಬಡ ಪಶು ಹೋಗಿ ಬಿದ್ದು ಬಿಟ್ಟದ, ಬಿದ್ದದ, ಎತ್ತಬೇಕು. ಯಾರು ಎತ್ತಬೇಕು? ಎತ್ತವನು ಕೆಸರಿನಾಗಿರಬೇಕು, ಗಟ್ಟಿನೆಲ್ದಾಗಿರ್ಬೇಕು? ಹಾಂ, ಅವ ಗಟ್ಟಿನೆಲ್ದಾಗಿರ್ಬೇಕು. ಅವನು ಕೆಸರಾಗಿದ್ರೆ ಹೋಗ್ತಾನವ. ಅವ ಕೆಸರಾಗಿದ್ರೆ ಅವನು ಹೋಗ್ತಾನೆ. ಅವ ಕೆಸರಾಗಿರ್ಬೇಕು, ಗಟ್ಟಿ ನೆಲದಲ್ಲಿದ್ದು ಆಕಳನ್ನ ಎತ್ತಬೇಕು. ಹಾಗೆ ಗುರು ಅನ್ನೋನು ಕೆಸರಿನಾಗ ಬಿದ್ದಿರಬಾರ್ದು, ಗಟ್ಟಿ ನೆಲದಲ್ಲಿ ಬಿದ್ದಿರಬೇಕು. ಭಕ್ತರು ಗೊತ್ತಿಲ್ಲದಂತೆ ಬಿದ್ದಿರ್ತಕ್ಕಂಥ ಭಕ್ತರನ್ನು ವೀಕನಿಮಲೆಗಳನ್ನು ಈ ಕಡೆ ಜಗ್ಗಿ ತನ್ನಂತೆ ಮಾಡಿಕೊಳ್ಳತಕ್ಕಂಥ ಶಕ್ತಿಗೆ ಆಧ್ಯಾತ್ಮ ಶಕ್ತಿ ಅನ್ನತಕ್ಕಂಥ ಮಾತನ್ನು ಹೇಳ್ತಾರೆ ಈ ಜಗತ್ತಿನಲ್ಲಿ. ಸುಮ್ಮನೆ ಕಣ್ಣು ಮುಚ್ಕೊಂಡು ಹ್ಞೂ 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 ಭಾಳ ಜನ ಮೋಸ ಹೋಗ್ಯಾರ್ರಿ, ಭಾಳ ಜನ ಮೋಸ ಹೋಗ್ತಾರ್ರಿ. ಆಧ್ಯಾತ್ಮದ ವಿಷಯದಲ್ಲಿ ಭಾಳ ಜನ ಮೋಸ ಹೋಗ್ತಾರೆ, ಡಿಪ್ರೆಷನ್ಗೆ ಒಳಗಾಗ್ತಾರೆ, ಹಣ ಕಳ್ಕೊಳ್ತಾರೆ, ಬದುಕು ಕಳ್ಕೊಳ್ತಾರೆ. ಭಾಳ ಭಾಳ ಯೋಗಗಳು ಬಂದವ್ರು ಇತ್ತೀಚೆಗೆ, ಹೇಳಂಗಿಲ್ಲ ಈ ಜಗತ್ತಿನೊಳಗಡೆ. ಗಂಡನ ಅಣ್ಣ ಅಂತ ತಿಳ್ಕೊನೋ ಯೋಗನೂ ಐತೆ. ಗಂಡನ ಅಣ್ಣ, ಹೆಂಡತಿನ ಅಕ್ಕ. ಅದು ಓದೋರು ಗೊತ್ತಾಗಕ್ಕೆ ನಗಕತ್ತವು. ಹೋಗಿರ್ತಾರೆ ಕೆಲವರು, ನಮಗೆ ಗೊತ್ತು, ಹೋಗಿರಲ್ಲ. ಕೇಳಿದ್ರಲ್ಲ? ಹಾಂ, ಏನ್ರವ ಕೇಳಿರಲ್ಲ? ಹ್ಞೂ ಸಾಕು, ಒಬ್ಬರಾದರೂ ನಮ್ಗೆ ಸಿಗ್ನೇಚರ್ ಹಾಕ್ಯಾರ ಸಾಕು. ಹೆಂಡತಿನ ಅಕ್ಕ ಅಂತ ತಿಳ್ಕೊಬೇಕಂತೆ, ಗಂಡನ್ನ ಅಣ್ಣ ಅಂತ ತಿಳ್ಕೊಬೇಕಂತೆ. ಇದು ಯೋಗ ಅಂತೆ, ಇದು ಧ್ಯಾನ ಅಂತ. ಇದಕ್ಕೆ ಸಾಲಚ್ಚಿ ಹೋಗ್ಯಾರ್ರಿ ಮಂದಿ, ವಕೀಲ್ರೇ, ಸಾಲಚ್ಚಿ ಹೋಗ್ಯಾರ. ವಿಚಾರ ಮಾಡ್ರಿ, ಆಕಸ್ಮಿಕ ಮಿಲ್ಟ್ರಿಗೆ ಹೋಗೋ ಪೂರ್ವದಲ್ಲಿ ಹೆಂಡತಿನ ಮದುವೆ ಮಾಡಿಕೊಂಡು ಹೆಂಡತಿನ ಬಿಟ್ಟು ಅವ ಮಿಲ್ಟ್ರಿಗೆ ಹೋಗಿ ಬರೋಷ್ಟೊತ್ತಿಗೆ ಏನೋ ಬೇಸರ ಆಗಿತ್ತು ಅಂತ ಹೋದ ಕೂಡಲೇ ಅಲ್ಲಿ ಯೋಗ ಕಲ್ತು ಬಂದ ಕೂಡಲೇ ಅವ ಅಲ್ಲಿಂದ ಹೂವು ಹಣ್ಣು ಹಂಪಲೆಲ್ಲ ತೊಗೊಂಡು ಬರೋತ್ತಿಗೆ ಬಾ ಅಣ್ಣ ಅಂದರೆ ಗತಿಯನ್ನು ಹೊಯ್ಕೊಳ್ಳೋದು, ಲಾಭ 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 ಅಂತ, ಲಾಭ ಲಾಭ ಅಂತ ಹೇಳ್ಕೊಳ್ಳೋದು ಜಗತ್ತಿನ. ಏನ್ರಿ ಹಾಂ, ಏನಾಗ್ಬೋದು ಹೇಳ್ರಿ ನೋಡೋಣ ಜಗತ್ತಿನಲ್ಲಿ. ಅದಕ್ಕೆ ನನಗೆ ಒಬ್ಬರು ಬಂದು ಯಾರೋ ಬಂದು ಹೇಳಿದ್ರು, ಅವರೆಲ್ಲ ಬಂದು ನಮಗೆ ರಾಖಿ ಕಟ್ಟಕ್ಕೆ ಬರ್ತಾರೆ, ಬಂದು ಅಣ್ಣ ಅವರೇ ನಿಮಗೆ ರಾಖಿ ಕಟ್ಟುತ್ತೇವೆ ಅಂದರು. ನಾನಂದೆ, ನನಗೆ ಅಣ್ಣ ಅಂತ ರಾಖಿ ಕಟ್ಟಬೇಡವ, ನಮ್ಮ ಜಗತ್ತಿನಲ್ಲಿ ನಮ್ಮ ಧರ್ಮ ಹೆಣ್ಣು ಮಕ್ಕಳನ್ನ ಅಕ್ಕ ಅಂತ ನೋಡೋದಕ್ಕಿಂತ ತಾಯಿಯಾಗಿ ನೋಡಬೇಕು ಅಂತ ಕಲಿಸಿದ್ದಾರೆ. ಮಾತೃದೇವೋ ಭವ.